ಏನೇ ಹೇಳು ಮಗ, ಈ ಪಂಚೆ ಉಡೋ ಮಜಾನೇ ಬೇರೆ ಕಳ್ಳ.
ಹ್ಞೂ ಹ್ಞೂ ಕಳ್ಳ, ಕೆಳಗು ಎ ಸಿ ಮೇಲೆ ಎ ಸಿ
ಕೆಳಗಂಗ ಎ ಸಿ, ಮೇಲಂಗಲ್ಲ ಎ ಸಿ.
ವಿಷಯ ಐತೆ. ಈಗ ಈ ಪಂಚ ಹೆಂಗ್ ಮೇಲೆ ಎತ್ಕೊಂಡು ಪಟ ಪಟ ಅಂತ ಬಡ್ಕೊಂಡ್ರೆ ಅದೇ ಎ ಸಿಕ್ಕಂತ ಹೇಳು.
ಜಾಸ್ತಿ ಮೇಲೆ ಎತ್ಬೇಡ, ಚೆಡ್ಡರ್ದೋಗೈತೆ.
ನೋಡ್ಬಿಟ್ಟ
ಎಲ್ಲಲ್ಲ ಅವನು ನಿಂಗೇಶ?
ಇಲ್ಲ ಇಲ್ಲ ಇತ್ತನ್ ಬಾರ್ಲ. ಒಳ್ಳೆ
ಎಲ್ಲ ಅವನು. ಲೇ, ಯಾರ್ಲ ಅವನು ಲುಂಗಿನೊಳೆ ಕಮಂಗಿ ಥರ ಸುತ್ಕೊಂಡು ನಿಂತವನೆ?
ಹೌದಲ್ವಾ, ಬಾ ನೋಡೋಣ. ಹ್ಞೂ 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 ಓ ಮಗ, ಇದು ಕಮ್ಮಂಗೆ ಎಲ್ಲ ನಮ್ ನಿಂಗೆ
ಇದ್ಯಾಕ್ಲ ಅಂತಮ್ಮ ಬೆಳ್ ಬೆಳಗ್ಗೆನೆ ಪೋಡ್ಕೊಂಡು ಮೂತಿನೊಳೆ ನಮ್ಮ ಮೂಲೆ ಮನೆ ಮಾದೇವಿ ಮಾಡ್ಕೊಂಡಂಗೆ ಮಾಡ್ಕೊಂಡು ನಿಂತ್ಕೊಂಡಿದ್ಯಾ?
ಇರೋ ಅಂತಮ್ಮ, ನಾನು ಅಂತಮ್ಮನ ಬಾಧೆನಂತ ಕೇಳ್ತೀನಿ. ಅಪ್ಪ ನಿಂಗೇಶಿ, ಬೆಳ್ ಬೆಳಿಗ್ಗೆ ಹೆಂಗೆ ಕುಡ್ದು ಯಾಕಪ್ಪ ಹಿಂಗೆ ಕಾಟ ಕೊಟ್ಟಿ ಎಲ್ಲರಿಗೂ? ಅದೇನು ಬಾಧೆ ಅಂತ ಹೇಳೋ. ಆನೆಕೆ ನಮ್ಗೆ ಹಿಡ್ಗೈ ಹೊಡೆದು ಅರ್ಕೆನೂ ಕಟ್ಬಿಡ್ತೀನಿ.
ನಾಲ್ಕು ವರ್ಷದಿಂದ ಸಣ್ಣನಲ್ಲಿ ಸರ್ಸರ್ನ ಲವ್ ಮಾಡ್ತಾ ಇದ್ದೀನಿ. ಅದು ಏನು ಮಾಡಿದ್ರು ಪ್ರಪೋಸ್ ಮಾಡೋಕ್ಕೆ ಆಗ್ತಿಲ್ಲ. ಕುಡ್ದು ಕುಡ್ದು ಕಿಡ್ನಿ ಎಲ್ಲ ಸುಟ್ಟೋಗ್ಬಿಟ್ಟ ಕಡ್ಲ.
ಹ್ಞೂ ಅಂತಮ್ಮ, ನಾನು ತುಂಬ ದಿನದಿಂದ ನೋಡ್ತಾ ಇದ್ದೀನಿ. ಇದಕ್ಕೇನೋ ಒಂದು ವ್ಯವಸ್ಥೆ ಮಾಡಬೇಕು.
ಏನ್ಲ ಮಾಡೋಣ ಅಂತೀಯ ಅಂತಮ್ಮ?
ಪಿರುತಿ.
ಏ ಇಳಿಲ್ಲ, ಇದೇ ತಾನೇ ಮನೆ?
ಇಳಿಯೋ ಇಳಿಯ.
ಅದೇ ಹಾಂ, ಇಳಿ ಇಳಿ ಇಳಿ. ಏಯ್ ಬರಲ್ಲ ಅಂತಮ್ಮ. ಅವರೇ ನೋಡ್ಲಾ?
ಹಾಂ ಅವರೇ.
ಯಾರು? ಹಾ ಅಣ್ಣ ಬಾ, ಏನಾದರೂ ಮಾಡಿ ಪ್ರಪೋಸ್ ಮಾಡಿಸ್ಬಿಡೋಣ.
ಹಾಂ hello, excuse me, hello.
Madam.
ಲವ್ ಮಗ, ಆಂಟಿಕೆಲ್ಲ ಬರ್ಲ, ವಾಪಸ್ ಹೋಗಮ್ಮ.
ಆಂಟಿ ಆದ್ರೆ ಎಲ್ಲ ಅವಳಿಗೂ ಮನ್ಸಿರುತ್ತೆ, ಇವನಿಗೂ ಮನ್ಸಿರುತ್ತೆ. ಮದುವೆ ಮಾಡ್ಸೋಣ ಬಿಡು, ಮಕ್ಳಾಯ್ತವೆ, ಮಾಡ್ಸೋಣ.
ಮೇಡಮ್, ನಮ್ಮ ಹುಡ್ಗ ನಿಮ್ಮನ್ನ ಬೇಜಾನ್ ಲವ್ ಮಾಡ್ತಾವನೆ, ಮದುವೆ ಮಾಡ್ಕೊಳ್ಳಿ, ಮಕ್ಳಾಯ್ತವೆ, ಥೂ ಬಾಳ್ ಕೊಡ್ತಾನೆ.
ಪಿರುತಿ.
ಮದುವೆ, ಮಕ್ಕಳು, ನಮ್ಮ ಹುಡುಗ ಬಾಳು.
ಅಯ್ಯೋ ಹೈನಾತಿ ನನ್ನ ಮಕ್ಳ, ನನ್ನ ಮಗನೇ ಜಾಗೈತೆ, ಅವನು ನಾನು ಮದ್ವೆ ಆಗ್ಬೇಕಾ? ನಿಮಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡೋಗ, ನಿಮಗೆ ನಿಮಗೆ ಬರ್ಬಾರ್ದು ಬಂದ್ ಯಾಕುಟ್ಟೋಗ, ನಿಮಗೇನ ಬಂದಿರೋದು ಪುಡ್ಗತ್ತಿ ನನ್ನ ಮಕ್ಳ. ಮದ್ವೆ ಆಗಿ ಮಕ್ಳಿರೋ ನನ್ಗೆ ಮದ್ವೆ ಆಗು ಬಾಳ್ ಕೊಡ್ತೀನಿ ಅಂತೀರಾ? ಇರ್ರಿ, ನಾ ಸೌತಿ ಮಕ್ಳ ನಮ್ಮ ಯಜಮಾನ್ರು ಕರಿತೀನಿ ರೀ.
ಬಾರು ಬಾರು ಬಾರು, ನಡಿಲ್ಲ, ಹತ್ಲ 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 ಮಗ, ಗಂಡ್ ಬತ್ತವನ, ಹತ್ಲ ಹತ್ಲ. ಮಾಡ್ಲ, ಲೈ ಸ್ಟಾರ್ಟ್ ಮಾಡ್ಲ, ಅವ್ನ ಗಂಡ್ ಬತ್ತವನೆ, ಸ್ಟಾರ್ಟ್ ಮಾಡ್. ಏನ್ ಮಾಡಲ್ಲ ಈ ಕಿಯಾ, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡ್ಲ, ಸ್ಟಾರ್ಟ್ ಮಾಡ್ಲ, ಹೊಡಿ ಹೊಡಿ ನನ್ನ ಮಗನೇ, ನಡಿ ನಡಿ, ಹೊಡಿ ನಡಿ, ನನ್ನ ಮಗನೇ ಆಂಟಿ ಲವ್ ಮಾಡ್ತೀಯ? ಅಲ್ಲಲೇ, ಹೋಗಿ ಹೋಗಿ ಆ ಆಂಟಿನ ನಾಲ್ಕು ವರ್ಷದಿಂದ ಪಿರುತಿ ಮಾಡ್ತಾ ಇದೆಯಲ್ಲ ಲೇ, ಇತ್ತು.
ಅಂತಮ್ಮ ಯಾರು ಸಿಕ್ಕಿಲ್ಲ ಅಂತ ಆಂಟಿಲ್ಲ ಮಾಡ್ಬಿಟ್ಟವನೆ.
ಅಲ್ಲ ಕಣವು, ಆ ಆಂಟಿ ಹತ್ರ ಹೋಗಿ ಪಿರುತಿ ಪಿರುತಿ ಅಂತ ಇದೆಯಲ್ಲ, ನೀನ್ ಎಂತ ಐನಾತಿ ನನ್ನ ಮಗ ಇರ್ಬೇಕಲ್ಲ. ಈ
ಅಯ್ಯೋ ನನ್ನ ಮಕ್ಕಳ, ನನ್ನ ಜೀವನನೇ ಹಾಳು ಮಾಡ್ಬಿಟ್ರಲ್ರೋ. ನಾಲ್ಕು ವರ್ಷದ ಪ್ರೀತಿಗೆ ನಾಲ್ಕೇ ನಿಮಿಷದಲ್ಲಿ ಎಳ್ಳು ನೀರು ಬಿಟ್ಬಿಟ್ರಲ್ರೋ.
ಅಲ್ಲಲೇ, ನಮ್ಗೇನ್ ಕನ್ಸ್ ಬಿದ್ದಿತ್ತ? ಅವ ಆಂಟಿಗೆ ಪ್ರಪೋಸ್ ಮಾಡೋ ಟೈಮಲ್ಲಿ ಅವ್ನ ಗಂಡ ಸಿಗಡಿಸಿದ್ದ ಬರ್ತಾನೆ ಅಂತವ.
ಹ್ಞೂ ನನ್ನ ಮಗನೇ, ಆಂಟಿನ ಲವ್ ಮಾಡಿ ನಮ್ಮ ಜೀವ ತಿಂತೀಯ? ನಾನು ನಿನ್ಗೋಸ್ಕರ ಅನೇಕ ನಮ್ಗೆ ಅರ್ಕೆ ಬೇರೆ ಕಟ್ಟಿದ್ದೀನಿ ಗೊತ್ತಾ? ಈಗ ಮೂರು ಹಿಡ್ಗಾಯಿ ಬೇರೆ ಹೊಡಿಬೇಕು ನಾನು.
ಥೂ ನನ್ನ ಮಕ್ಕಳ, ಅರಕೆ ಕಟ್ಬಿಟ್ಟು ನನ್ನ ಅರಕೆ ಗುರಿ ಮಾಡ್ಬಿಟ್ರಲ್ರೋ. ನಮ್ಮ ಹುಡುಗಿಗೆ ಪ್ರಪೋಸ್ ಮಾಡಿಸಿ ಅಂದ್ರೆ ಅವ್ರ ಅಮ್ಮನಿಗೆ ಪ್ರಪೋಸ್ ಮಾಡಿಸಿದಿರಲ್ರೋ. ಅಯ್ಯೋ.
ಅಲ್ಲ ಕಣು, ಪಿರುತಿ ಪಿರುತಿ ಅಂತ ಅಲ್ಲೇ ನಿಂತಿದ್ದೆ, ನಿಮ್ಮ ಹುಡುಗಿಗೂ ಅವ್ರ ಅಮ್ಮಂಗೂ ವ್ಯತ್ಯಾಸ ಗೊತ್ತಾಗಲ್ವಾ?
ಲೋ ಮಗ, ಇವತ್ತು ಬೆಳಗ್ಗೆ ತಾನೆ ನಮ್ಮ ಹುಡುಗಿ ಅದೇ ಕಲರ್ ಬಟ್ಟೆ ಹಾಕೊಂಡು ಹಿಂಗೇ ಓದ್ಲು ಕಣ. ಅವ್ರ ಅಮ್ಮನೂ ಅದೇ ಕಲರ್ ಬಟ್ಟೆ ಹಾಕೊಂಬಿಟ್ಟವಳು ಇವತ್ತು. ಅದನ್ನ ನೋಡಿ ಯಾಮಾರ್ಬಿಟ್ಟೆ ಕಣ್ರೋ, ಯಾಮಾರ್ಬಿಟ್ಟೆ. ಅಯ್ಯೋ,
ಹ್ಞೂ ನನ್ನ ಮಗನೇ, ಎಣ್ಣೆ ಇಟ್ಟಲ್ಲಿ ಅವ್ರ ಅಮ್ಮನ ತೋರಿಸಿದ್ರೆ ಸರಿ ಹೋಯ್ತು, ಅವ್ರ ಅಜ್ಜಿನ ತೋರಿಸಿದ್ರೆ ನಾವೇನೋ ಮಾಡ್ಬೇಕಾಯ್ತು.
ಈ ವರ್ಷನೂ ನಾನು ಅವಳಿಗೆ ಪ್ರಪೋಸ್ ಮಾಡೋಕ್ಕಾಗ್ಲಿಲ್ಲ. ಸುಮ್ಮನೆ ಒಂದು ರಮ್ಮು ವೇಸ್ಟ್ ಆಯ್ತಲ್ರೋ.
ನೀನೇನು ಭಯ ಪಡಬೇಡ ಅಂತಮ್ಮ, ಇದಕ್ಕೇನಾರು ಒಂದು ವ್ಯವಸ್ಥೆ ಮಾಡೋಣ.
ಮಾಡ್ತೀನಿ ಅಲ್ಲ ಅಂತಮ್ಮ, ಮಾಡಿಸ್ತೀವಿ.